ಪಪ್ಪ.
ಆಯವ್.
ಏನ್ ಮಾಡತ್ತಿ?
ಏನಿಲ್ವಾ, ಜರ ಗಾಡಿ ರಿಪೇರಿ ಮಾಡತ್ತಿದ್ನಿ.
ಅಂಗಿ ಹರಿದತ್ಲೆ, ಯಾವಾಗ ತಗೋತೀನಿ ಅಂಗಿ?
ತಗೋತಾನೆ ಅವ.
ಮತ್ ನಂಗೆ 10 ರೂಪಾಯಿ ಕೊಡು, ಸಾಲಿ ಹೊಂಟೇನಿ.
ದಿನ 5 ರೂಪಾಯಿ ಕೇಳ್ತಿದ್ದಿ, ಇವತ್ತಾಕ 10 ರೂಪಾಯಿ ವಾ?
ನಂಗೆ ಗೊತ್ತಿಲ್ಲ ನೋಡು, 10 ರೂಪಾಯಿ ಕೊಡು.
10 ರೂಪಾಯಿ ಬೇಕು? ಹಿಡಿವ, ಸಾಲಿ ಹೋಗಿ ಬಾ.
ಬರ್ರಿ.
ನಮ್ಮ ಹುಡುಗಿ ನಿಮ್ಮ ಅಂಗಡಿ ಕಡೆದು ಬತ್ತಂದ್ರ ಆಕೆ ಏನು ಕೇಳ್ತಾಳ ಅದನ್ನ ಕೊಡ್ತು ಬರ್ರಿ, ನಾನು ನಿಮ್ಗೆ ಒಮ್ಮೆ ರೊಕ್ಕ ಕೊಡ್ತಾನೆ.
ಆಯ್ತಾಯ್ತು, ಕೊಡ್ತೇನ್ರಲ್ಲ. ಈ ಒಂದು 10-20 ದಿನ ಆತ್ ನಿಮ್ಮ ಹುಡುಗಿ ಕಡೆ ಬಂದಿಲ್ರಿ.
ಹೌದ್ರಿ? ಯಾಕೆ ಬಂದಿಲ್ಲಿಕ್ಕಿ? ದಿವಸ ರೊಕ್ಕ ಹೋಯ್ತಾಳ ನನ್ನ ಕಡೆ. ಬರ್ತೇನ್ರಿ.
ಪಪ್ಪ, ನಾ ಸಾಲಿ ಹೋಗಿ ಬಂದಿನಿ.
ಬಂದಿ ಯವ್ವ, ಬಾ. ಆಹಾ. ಎಂತ ಯವ್ವ, ಏನೇನು ಕಲ್ಸ್ರ ಸಾಲ್ಯಾಗ?
ABCD ಕಲ್ಸ್ಯಾರ.
ABCD ಕಲ್ಸರು?
ಹಾ.
ಹ್ಞೂ ಹ್ಞೂ ಹ್ಞೂ.
ನೀ ಕಣ್ಣು ಮುಚ್ಚು ಒಂದಿಟ್ಟ.
ಯಾಕವಾ?
ನೀ ಮುಚ್ಚು, ನಾ ಹೇಳ್ತೀನಿ.
ಹಾಂ. ಯಾನ್ ಮಾಡ್ತಾಳೆ ಈಕಿ?
ಪಪ್ಪ, ನೀ ಕಣ್ ತೆಗಿ.
ಯಾನ್ಯಾವಿದ?
ಅರ್ಬಿ ತಂದೇನಿ.
ಏ ಈಕಿನ ನೋಡ, ನಿನ್ನ ಮಗಳು ಎಷ್ಟು ದೊಡ್ಡಕ್ಕೆ ಆಗ್ಯಾಳು. ತಾ ಚಾಕ್ಲೇಟ್ ತಿನ್ನಲ್ದ ಅವ್ರ ಪಪ್ಪಾಗ ಅಂಗಿ ತಂದು ಕೊಟ್ಟಾಳ.